ನಮಸ್ತೆ ಆತ್ಮೀಯರೇ, Veda Pyramid Meditation ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಮಹರ್ಷಿ ಅಮರರವರ ಪತ್ನಿ ಸುಶೀಲಾಬಾಯಿಯವರ ಆ ಜಗನ್ಮಾತೆಯ ಅವರಿಗೆ ಆದಂತಹ ದಿವ್ಯ ಅನುಭವಗಳನ್ನು ತಿಳ್ಕೊತಾ ಹೋಗ್ತೀವಿ. ಅವರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಆಮೇಲೆ ಅವ್ರಿಗಾದ ಅನುಭವಗಳನ್ನು ತಿಳ್ಕೊಳ್ಳೋಣ. ಸ್ತ್ರೀ ಒಂದು ಧೀಮಂತ ಶಕ್ತಿ ಎಂಬುದು ಸರ್ವಕಾಲಿಕ ಸತ್ಯ. ಪ್ರತಿಯೊಬ್ಬ ಪ್ರಸಿದ್ಧ ವ್ಯಕ್ತಿಯ ಹಿಂದೆ ಒಂದು ಸ್ತ್ರೀ ಶಕ್ತಿ ಇದೆ ಎಂಬುದು ಒಂದು ಪ್ರಸಿದ್ಧ ನಾಣ್ಣುಡಿ. ನಾವೆಲ್ಲರೂ ಪ್ರೀತಿಯಿಂದ ಆಂಟಿ ಎಂದು ಕರೆಯುವ ಶ್ರೀಮತಿ ಸುಶೀಲಾಬಾಯಿಯವರ ಜೀವನ ಈ ನಾಣ್ಣುಡಿಗೆ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂತ ತಿಳಿಸ್ತಾರೆ. 1930ರಲ್ಲಿ ಪಾಳೆಗಾರ ಶ್ರೀ ಮಂಜರಾಬಾದ್ ವೆಂಕಟರಮಣ ನಾಯಕ್ ಮತ್ತು ಶ್ರೀಮತಿ ಶಾರದಮ್ಮ ಅವರ ಮಗಳಾಗಿ ಜನಿಸಿದ ಇವರು ತಮ್ಮ ಬಾಲ್ಯವನ್ನು ಹಾಸನ, ಮೈಸೂರು ಮತ್ತು ನಂತರ ಬೆಂಗಳೂರಿನಲ್ಲಿ ಕಳೆದರು. ವಿಜಯನಗರದ ಸಾಮ್ರಾಜ್ಯದ ಹಕ್ಕ ಬುಕ್ಕ ರಾಜವಂಶಕ್ಕೆ ಸೇರಿದವರಾದ ಇವರ ತಂದೆ ಬ್ರಿಟಿಷರ ಆಡಳಿತದ ಕಾಲದಲ್ಲಿ ಹೆಸರುವಾಸಿ ಜಹಗೀರುದಾರರಾಗಿದ್ದರು. ತಮ್ಮ 19ನೇ ವಯಸ್ಸಿನಲ್ಲಿ ಶ್ರೀ ಅಂಬರೀಷ ವರ್ಮ ಅವರನ್ನು ವಿವಾಹವಾದರು. ಅಂಬರೀಷ ವರ್ಮ ಅವರು ಬೆಳಗಾವಿನಲ್ಲಿ ಒಂದು ರಾಜವಂಶಕ್ಕೆ ಸೇರಿದ ಶ್ರೀ ಬಿ.ಜಿ. ದೇಸಾಯಿಯವರ ಮಕ್ಕಳು. ಸರಳ ಮತ್ತು ವಿನಯಶೀಲ ವ್ಯಕ್ತಿತ್ವ ಹೊಂದಿದ್ದ ತಂದೆಯಂತೆಯೇ ಮಗನೂ ಕೂಡ ಅತ್ಯಂತ ವಿನಯಶೀಲ ಮತ್ತು ಸಜ್ಜನ ವ್ಯಕ್ತಿತ್ವವನ್ನು ಹೊಂದಿದ್ದವರು. ದೇವರ ಮತ್ತು ಋಷಿಗಳ ಸೇವೆಗಾಗಿಯೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟವರು ಅಂಬರೀಷ ವರ್ಮರು, ಅಂದರೆ ಅಮರ ಗುರೂಜಿ ಅಂತ ಅರ್ಥ. ಶ್ರೀ ವರ್ಮರವರ ಜೀವನ ಚರಿತ್ರೆ ಮತ್ತು ಇತರ ಪುಸ್ತಕಗಳನ್ನು ನಾವು ಈಗಾಗಲೇ ಪ್ರಕಟಿಸಿದ್ದೀವಿ, ನೀವು ಗಮನಿಸಬಹುದು ಅಂತ ಇಲ್ಲೊಂದು ಲೈನ್ ಇದೆ. ಶ್ರೀಮತಿ ಸುಶೀಲಮ್ಮ ಮತ್ತು ಶ್ರೀ ಅಂಬರೀಷರ ವಿವಾಹ ಆಕಸ್ಮಿಕವಾಗಿ ಆಗಿದ್ದು ಏನಲ್ಲ, ಇದು ದೈವಿ ಕೃಪೆ, ದೇವರ ಕಾರ್ಯಕ್ಕಾಗಿ ಸಾಕಾರಗೊಂಡ ಒಂದು ಸಮಾಗಮ ಇವರಿಬ್ಬರದು ಅಂತ ತಿಳಿಸ್ತಾರೆ. ಅಂಬರೀಷರವರೇ ಅವರ ಪತಿ ಎಂದು ಆಕೆಗೆ ತಮ್ಮ 16ನೇ ವಯಸ್ಸಿನಲ್ಲಿ ಸಾಕ್ಷಾತ್ಕಾರವಾಗಿತ್ತು. ಒಂದು ದಿವಸ ತಮ್ಮ ಸೂಕ್ಷ್ಮ ಶರೀರದಲ್ಲಿ ಮಂಡ್ಯದ ಜನಾರ್ದನ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಆ ಸುಶೀಲಮ್ಮ ಅಲ್ಲಿ ಅವರ ಮುಂದೆ ಅಚಾನಕ್ಕಾಗಿ ಬಿಳಿ ಧೋತಿಯನ್ನು ಮತ್ತು ಜುಬ್ಬ ಧರಿಸಿದ್ದ ಒಬ್ಬ ವ್ಯಕ್ತಿ ಬಂದು ನಿಂತು, ಇವರ ಕೊರಳಿಗೆ ಹಾರವನ್ನು ಹಾಕಿದರು. ಅದೇ ಹಾರವನ್ನು ತೆಗೆದು ಅಮ್ಮ ಅವರ ಕೊರಳಿಗೆ ಹಾಕಿದ್ರು ಸುಶೀಲಮ್ಮ ಅಂತ ತಿಳಿಸ್ತಾರೆ. ಇವೆಲ್ಲವೂ ಕಣ್ಣು ಮುಚ್ಚಿ ತೆರೆಯುವುದರ ಒಳಗೆ ಗಾಂಧರ್ವ ವಿವಾಹದಂತೆ ನಡೆದು ಹೋಯಿತು. ಶ್ರೀ ಅಂಬರೀಷರ ಜೊತೆಗೆ ಇವರ ಮದುವೆಗೆ ಮುಂಚೆ ನಡೆದ ಘಟನೆ ಇದು. ಶ್ರೀಮತಿ ಸುಶೀಲಾಬಾಯಿ ಅವರ ಜೀವನ ಇಂತಹ ಅಭೂತಪೂರ್ವ ಅನುಭವಗಳ ಸರಮಾಲೆಯೇ ಆಗಿದೆ ಅಂತ ತಿಳಿಸ್ತಾರೆ. ಆಧ್ಯಾತ್ಮಿಕ ವ್ಯಕ್ತಿತ್ವ ಹೊಂದಿದ್ದ ಪತಿಯೊಡನೆ ಜೀವಿಸಬೇಕಾದರೆ ಸರಳವಾಗಿರಬೇಕೆಂದು ನಿರ್ಧರಿಸಿದ ಆಕೆ ತಮ್ಮ ರಾಜವಂಶದ ಹಿನ್ನೆಲೆಯನ್ನು ಮರೆತು ಸಂಯಮದ ಜೀವನವನ್ನು ಆಧರಿಸಿ ತಮ್ಮ ಪತಿಗೆ ಅತ್ಯಂತ ನಿಷ್ಠೆಯಿಂದ ಜೀವಿಸಲು ನಿರ್ಧಾರ ಮಾಡ್ತಾರಾಗ್ಲೇ. ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳನ್ನು ಧೈರ್ಯದಿಂದ ಎದುರಿಸಿ ನಿಷ್ಠೂರ ಜೀವನಕ್ಕೆ ಎದೆಯೊಡ್ಡಿ ನಿಲ್ತಾರೆ. ಶ್ರೀ ಅಂಬರೀಷರ ಆಧ್ಯಾತ್ಮಿಕ ಜೀವನ ಯಾವ ತೊಂದರೆಯೂ ಇಲ್ಲದೆ ಸಾಗಲು ಮತ್ತು ಅವರ ಋಷಿಗಳ ಸೇವೆಗೆ ಅಡ್ಡಿ ಬಾರದಂತೆ ಇರಲು ಅವರು ಬಹಳ ತ್ಯಾಗವನ್ನು ಮಾಡಬೇಕಾಯಿತು. ಅತ್ಯಂತ ತೃಪ್ತಿಗೊಂಡ ವಿಶ್ವಾಮಿತ್ರ ಮಹರ್ಷಿಗಳು ಮತ್ತು ವಸಿಷ್ಠರಂತಹ ಮಹಾನ್ ಋಷಿಗಳು ಅವರಿಗೆ ಅತ್ಯಂತ ಪವಿತ್ರವಾದ ಪತಿವ್ರತೆ ಅಂತ ಬಿರುದನ್ನು ಕೊಟ್ಟಿದ್ದಾರೆ ಸುಶೀಲಮ್ಮ ಅವ್ರಿಗೆ ಅಂತ ಹೇಳ್ತಾರೆ. ಅದರಲ್ಲಿ ಏನು ಆಶ್ಚರ್ಯ ಇಲ್ಲ, ಆ ಥರ ಇದ್ದರು ಅಮ್ಮ ಅಂತ ತಿಳಿಸ್ತಾರೆ. ಆ ದಿವಸಗಳನ್ನು ಇಂದಿಗೂ ನೆನೆಸ್ಕೊಳ್ತಾರೆ ಅಮ್ಮ ಸುಶೀಲಮ್ಮನವರು. ಪತಿವ್ರತ ಧರ್ಮವೇ ಹೆಣ್ಣಿಗೆ ಕೀರ್ತಿ ಮತ್ತು ಶಕ್ತಿಯನ್ನು ತಂದುಕೊಡುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಆಂಟಿಯವರ ಕೆಲವು ಅಭೂತಪೂರ್ವ ಅನುಭವಗಳು, ಆಂಟಿ ಅಂತ ಕರೀತಾ ಇದ್ರು ಎಲ್ಲರೂ, ಹಾಗಾಗಿ ಆಂಟಿ ಅಂತ ಅಮ್ಮ ಬಗ್ಗೆ ಹೇಳ್ತಾರೆ ಇವರು. ನಿಮ್ಮೊಡನೆ ಹಂಚಿಕೊಳ್ಳಲು ಯತ್ನಿಸಿದ್ದೇವೆ. ಆ ಅನುಭವಗಳು ನಮ್ಮನ್ನು ಸರಿಯಾದ ದಾರಿಯಲ್ಲಿ ಯೋಚಿಸಲು, ಚಿಂತಿಸಲು, ನಡೆಯಲು ಮಾರ್ಗದರ್ಶನ ತೋರಿಸುತ್ತೆ. ನಮ್ಮ ಓದುಗರಿಗೆ ಈ ಕಿರು ಹೊತ್ತಿಗೆ ಪುಸ್ತಕ ಉಪಯುಕ್ತವಾಗುತ್ತೆ ಅಂತ ನಾನು ಅಂದ್ಕೊಂಡು ಈ ಪುಸ್ತಕವನ್ನು ಹೊರತರ್ತಾ ಇದ್ದೀನಿ ಅಂತ ತಿಳಿಸ್ತಾ ಇದ್ದಾರೆ. ಮೊದಲನೇದು ವಸಿಷ್ಠ ಮಹರ್ಷಿಗಳ ಭೇಟಿಯಾದದ್ದು ಅಮ್ಮನಿಗೆ. ಆ ವಿಷಯದ ಬಗ್ಗೆ ತಿಳ್ಕೊತಾ ಹೋಗೋಣ. ಋಷಿಗಳ ಕಾರ್ಯಕರ್ತರಾದುದರಿಂದ ಅಂಬರೀಷ್ ಜಿಯವರು ಋಷಿಗಳನ್ನು ಭೇಟಿ ಮಾಡಿ ಅವರಿಂದ ಕೆಲಸ ಮಾಡಲು ನಿರ್ದೇಶನಗಳನ್ನು ಪಡೆಯುತ್ತಿದ್ದರು. ಅದು ಕಾಮನ್ ಆಗಿತ್ತು, ಸರ್ವೇ ಸಾಮಾನ್ಯವಾಗಿತ್ತು. ಆದರೆ ವಿವಾಹದ ನಂತರ ಸಂಸಾರವನ್ನು ಒಂದು ನೆಲೆಗೆ ತರಲಿ ಎಂಬ ಉದ್ದೇಶದಿಂದ ಮುಂದಿನ 10 ವರ್ಷಗಳು ಅಂಬರೀಷ್ ಅವರು ತಮ್ಮನ್ನು ಭೇಟಿ ಮಾಡುವ ಅಗತ್ಯವಿಲ್ಲವೆಂದು ಋಷಿಗಳು ಅವರಿಗೆ ಆದೇಶ ನೀಡಿದರು.
ಋಷಿಗಳನ್ನು ಭೇಟಿ ಮಾಡಲಾಗದುದರಿಂದ ಅಂಬರೀಷ ವರ್ಮರು ಬಹಳ ಬೇಸರದಿಂದ ಇದ್ದರು. ಇದು ಆಂಟಿಯವರ ಗಮನಕ್ಕೂ ಬಂದಿತ್ತು. ಅದಕ್ಕೆ ತಾನೇ ಕಾರಣ ಎನ್ನುವ ಭಾವನೆ ಅವರಲ್ಲಿ ಬೇರೂರಿತ್ತು. ನನ್ನಿಂದನೇ ಇದೆಲ್ಲ ಆಗಿದ್ದು ಅಂತ ಅಮ್ಮಂಗೆ ಬೇಜಾರಾಗ್ತಿತ್ತು. ಋಷಿಗಳು ತಮ್ಮ ಪತಿಯೊಡನೆ ಮತ್ತೆ ಸಂಪರ್ಕ ಬೆಳೆಸಬೇಕು ಅಂತ ಆಶಿಸಿ ಸುಶೀಲಮ್ಮ ಯಾರಿಗೂ ಹೇಳಿದಿರಾ 21 ದಿವಸಗಳ ತಪಸ್ಸನ್ನು ಆಚರಿಸಲು ನಿರ್ಧಾರ ಮಾಡ್ತಾರೆ. ತಪಸ್ಸಿನಿಂದ ಫಲ ಸಿಗದಿದ್ದರೆ ತನ್ನ ಜೀವ ತೆತ್ತಾದರೂ ಇದನ್ನು ಸಾಧಿಸಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ತಪಸ್ಸನ್ನು ಪ್ರಾರಂಭಿಸಲು ಪತಿಯ ಆಶೀರ್ವಾದ ತಗೋಬೇಕು ಅನ್ನೋದು ಅವರ ಉದ್ದೇಶ ಆಗಿರುತ್ತೆ. ಅದನ್ನು ಅವರಿಗೆ ಗಂಡನಿಗೆ ಗೊತ್ತಾಗಬಾರ್ದು ವ್ರತ ಮಾಡೋದು, ಆದರೆ ಅವರ ಆಶೀರ್ವಾದ ಬೇಕು ಅಂತ ಅದಕ್ಕೊಂದು ಉಪಾಯವನ್ನು ಮಾಡ್ಕೋತಾರೆ. ಪತಿಯನ್ನು ಒಪ್ಪಿಸಿ ಹತ್ತಿರ ಇದ್ದ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾರೆ. ಮೇಲೆ ಹತ್ತಿದ ನಂತರ ತಮಗೆ ಸೆಕೆಯಿಂದ ಆಯಾಸವಾದಂತೆ ನಾಟಕ ಆಡಿ ಅಂಬರೀಷ್ ಜಿ ಅವರಿಗೆ ತಮ್ಮ ತಲೆಯ ಮೇಲೆ ಕೈಯಿಟ್ಟು ನೋಡುವಂತೆ ಕೋರುತ್ತಾರೆ. ಹೀಗೆ ಪತಿಗೆ ತಿಳಿಯದಂತೆ ತಪಸ್ಸನ್ನು ವ್ರತವನ್ನು ಮಾಡಲು ಆಶೀರ್ವಾದವನ್ನು ಪಡೆದುಕೊಳ್ತಾರೆ ಸುಶೀಲಮ್ಮ. ಹಿಂತಿರುಗಿದ ನಂತರ ಗುಟ್ಟಾಗಿ ತಪಸ್ಸನ್ನು ಪ್ರಾರಂಭಿಸ್ತಾರೆ. 9 ದಿವಸಗಳ ನಂತರ ಬಾಗಿಲಲ್ಲಿ ಯಾರೋ ಕೂಗೋದು ಕೇಳಿಸುತ್ತೆ. ಹೇ ಪತಿವ್ರತೆ ಸುಶೀಲಾಬಾಯಿ, ಆಂಟಿಯವರು ಯಾರಿರಬಹುದು ಅಂತ ಕಿಟಕಿಯಿಂದ ನೋಡ್ತಾರೆ. ಬಾಗಿಲಲ್ಲಿ ಬಿಳಿ ವಸ್ತ್ರವನ್ನು ಧರಿಸಿದ್ದ ನೀಳವಾದ ಒಬ್ಬ ಸನ್ಯಾಸಿ ನಿಂತಿದ್ರು. ದಿಗ್ಭ್ರಾಂತರಾದ ಆಕೆ ಕಿರುಚಲು ಪ್ರಾರಂಭಿಸಿದ್ರು. ಸ್ನಾನ ಮಾಡ್ತಾ ಇದ್ದಂತಹ ಅಂಬರೀಷ್ ವರ್ಮರು ತಕ್ಷಣ ಬರುವಂತೆ ಕೂಗಿದ್ರು. ಹೆಂಡತಿಯ ಪರದಾಟವನ್ನು ನೋಡಿದ ಅಂಬರೀಷ್ ಜಿಯವರು ಒದ್ದೆ ಮೈನಲ್ಲೇನೆ ಬಟ್ಟೆಯನ್ನುಟ್ಟು ಹೊರಗೆ ಬಂದರು. ಬಂದವರು ಮತ್ತಾರೂ ಅಲ್ಲ, ವಸಿಷ್ಠ ಮಹರ್ಷಿಗಳೇ ಎಂದು ಅವರಿಗೆ ಅರಿವಾಯಿತು. ಆಂಟಿ ಬಂದವರಿಗೆ ಹಾಲು ತರಲು ಅಡುಗೆ ಮನೆಗೆ ಹೋದರು. ದೊಡ್ಡ ಲೋಟದ ಹಾಲನ್ನು ಎರಡೇ ಗುಟಿಗೆಗೆ ಕುಡಿದ ಸನ್ಯಾಸಿ ಆಂಟಿಯವರಿಗೆ ಹೇಳಿದರು, ನಿನ್ನ ತಪಸ್ಸು ಫಲ ನೀಡಿದೆ. ಬೇರೆಯವರ ಟೀಕೆ ಕುಹಕ ನುಡಿಗಳಿಗೆ ಗಮನ ಕೊಡಬೇಡ, ನೀನು ಮುಂದೆ ಅಭಿವೃದ್ಧಿ ಹೊಂದುತ್ತೀಯಾ ಅಂತ ಹೇಳ್ತಾರೆ. ನಿನ್ನ ಮನೆಯಲ್ಲಿ ಹಸುಗಳ ಸಮೂಹವೇ ಬೆಳೆಯುತ್ತೆ. ಕಪ್ಪು ಬಣ್ಣದ ವ್ಯಕ್ತಿಯೊಬ್ಬ ನಿನ್ನ ಆಸ್ತಿ ಪಾಸ್ತಿಗಳನ್ನು ನೋಡಿಕೊಳ್ಳಲು ಬರ್ತಾನೆ, ನೀನು ಯೋಚನೆ ಮಾಡಬೇಡ ಅಂತ ವಸಿಷ್ಠ ಮಹರ್ಷಿಗಳು ಅಮ್ಮಂಗೆ ಹೇಳ್ತಾರೆ, ಸುಶೀಲಾಬಾಯಿ ಅವ್ರಿಗೆ. ಹೀಗೆ ಹೇಳಿದ ಆ ಸನ್ಯಾಸಿ ತಮ್ಮ ತಲೆ ಕೂದಲನ್ನು ಹಿಂಡಿ ಸ್ವಲ್ಪ ತೀರ್ಥವನ್ನು ತೆಗೆದರು. ಆ ತೀರ್ಥ ತಿರುಪತಿಯಲ್ಲಿ ದೇವಸ್ಥಾನದ ತೀರ್ಥದಂತೆ ಸುಗಂಧಮಯವಾಗಿತ್ತು. ಆ ಇಬ್ಬರಿಗೂ ಆ ತೀರ್ಥ ನೀಡಿ 4 ಮಲ್ಲಿಗೆ ಹೂಗಳನ್ನು ಆಕೆಗೆ ನೀಡಿದರು.
ಆ ಹೂಗಳನ್ನು ಇವತ್ತಿಗೂ ಕೂಡ ಅವರ ದೇವರ ಮನೆಯಲ್ಲಿ ಕೋರಮಂಗಲದಲ್ಲಿ ಇಟ್ಟಿದ್ದಾರೆ, ಸಂರಕ್ಷಿಸಿ ಇಟ್ಟಿದ್ದಾರೆ ಅಂತ ತಿಳಿಸ್ತಾರೆ. ದಂಪತಿಗಳನ್ನು ತುಂಬ ಹೃದಯದಿಂದ ಆಶೀರ್ವದಿಸಿದ ಆ ಸನ್ಯಾಸಿ ಅಂತರ್ಧಾನರಾದರು. ಅಂದಿನಿಂದಲೇ ವಿಶ್ವಾಮಿತ್ರ ಮಹರ್ಷಿಗಳು ಅಂಬರೀಷ್ ಜಿಯವರಿಗೆ ದರ್ಶನ ಕೊಡಲು ಪ್ರಾರಂಭಿಸಿದ್ರು.